ಫ್ರೆಂಡ್, ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ದಿನಕ್ಕೆ ದಿನಕ್ಕೆ ಸಬ್ಸ್ಕ್ರೈಬರ್ಸ್ ಲೆಸ್ ಆಗ್ತಾ ಇದೆಯಾ? ಅಂದ್ರೆ ಸಬ್ಸ್ಕ್ರೈಬ್ ಆಗಿರೋರು ಆ ಸಬ್ಸ್ಕ್ರೈಬರ್ಸ್ ಮೈನಸ್ ಆಗ್ತಾ ಇದೆಯಾ? ನಿಮ್ಮ ಒಂದು ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ ಮೈನಸ್ ಆಗ್ತಾ ಇದೆ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಅನ್ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದಾರಾ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಈ ರೀತಿ ಯಾಕಾಗುತ್ತೆ? ನಿಮ್ಮ ಚಾನಲ್ ಅಲ್ಲಿ ಮೈನಸ್ ಆಗಿ ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ಎಕ್ಸಾಂಪಲ್ ಹೇಳೋದಾದ್ರೆ, ನಿಮ್ಮ ಚಾನಲ್ ಮುನ್ನೂರು ಸಬ್ಸ್ಕ್ರೈಬರ್ಸ್ ಇದ್ರೆ ಎರಡು ನೂರ ತೊಂಬತ್ತೊಂಬತ್ತು, ಎರಡು ನೂರ ತೊಂಬತ್ತೆಂಟು ಈ ರೀತಿ ಕಮ್ಮಿ ಆಗ್ತಾ ಇರೋಕೆ ಕಾರಣ ಏನು ಅನ್ನೋದು ಕೂಡ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್. ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ, ಈ ರೀತಿ ಆಗೋಕೆ ಅಂದ್ರೆ ಸಬ್ಸ್ಕ್ರೈಬರ್ಸು ನಿಮ್ಮೊಂದು ಸಬ್ಸ್ಕ್ರೈಬರ್ಸ್ ಆಟೋಮೆಟಿಕ್ ಲೆಸ್ ಆಗೋಕೆ ಕಾರಣ ಮೂರು ಇರುತ್ತೆ ಫ್ರೆಂಡ್. ಆ ಮೂರು ಕಾರಣ ಇದರಲ್ಲಿ ನೀವು ಯಾವ ಒಂದು ತಪ್ಪು ಮಾಡ್ತಾ ಇದ್ದೀರಂತ ನೀವು ತಿಳ್ಕೊಬೋದು ಫ್ರೆಂಡ್. ಟೋಟಲ್ ಆಗಿ ತಿಳಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್. ಟೋಟಲ್ ಆಗಿ ಒಂದನೇ ತಪ್ಪು ಮಾಡೋದು, ನೀವು ನೀವು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗ್ತಾ ಇದೆ ಅಂತ ಬೇರೆ ಕಡೆ ದುಡ್ಡು ಕೊಟ್ಟು ಸಬ್ಸ್ಕ್ರೈಬರ್ಸ್ ಮಾಡ್ಕೊಂತಿರಲ್ಲ, ಆ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ ನೀವು ದುಡ್ಡು ಕೊಡ್ತೀರಾ, ಅವ್ರು ಸಬ್ಸ್ಕ್ರೈಬ್ ಕೊಡ್ತಾರೆ ಫ್ರೆಂಡ್. ಕೊಟ್ಟಾಗ ಅಂತ ಸಬ್ಸ್ಕ್ರೈಬರ್ಸ್ ಆಟೋಮೆಟಿಕ್ ಆಗಿ ಲೆಸ್ ಆಗ್ತಾ ಹೋಗುತ್ತೆ ಫ್ರೆಂಡ್. ಯಾಕಪ್ಪ ಅಂದ್ರೆ ಯೂಟ್ಯೂಬ್ನಲ್ಲಿ ಆಲ್ಗೋರಿದಮ್ ಅದನ್ನ ಹುಡುಕಿ ಮತ್ತೆ ಲೆಸ್ ಮಾಡ್ಕೊಂತ ಹೋಗುತ್ತೆ. ಹಾಗಾಗಿ ಈ ಒಂದು ತಪ್ಪು ಯಾರು ಕೂಡ ಮಾಡಬೇಡಿ. ಈ ಒಂದು ತಪ್ಪು ಮಾಡಿದ್ರೆ ಇನ್ಮೇಲೆ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್. ರೀಸನ್ ಒಂದಾದ್ರೆ, ಎರಡನೇ ರೀಸನ್ ಏನಪ್ಪಾ ಅಂದ್ರೆ, ನೀವು ನಿಮ್ಮ ಫ್ರೆಂಡಿಗೆ ನಿಮ್ಮ ಫ್ರೆಂಡ್ಗೆ ನಾನು ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನೀವು ಹೇಳಿರ್ತೀರ. ಅವರು ನಿಮ್ಮ ಒಂದು <clears throat> ಚಾನಲ್ನ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ಡೈರೆಕ್ಟ್ ಆಗಿ ನಿಮ್ಮೊಂದು ಪ್ರೊಫೈಲ್ ಓಪನ್ ಮಾಡಿ ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ತಾರಲ್ಲ, ಅಂತ ಸಬ್ಸ್ಕ್ರೈಬರ್ಸ್ ಆಟೋಮೆಟಿಕ್ ಆಗಿ ಲೆಸ್ ಆಗ್ತಾ ಹೋಗುತ್ತೆ ಫ್ರೆಂಡ್. ಯಾಕಪ್ಪ ಅಂದ್ರೆ ಈ ರೀತಿ ತಪ್ಪು ಮಾಡೋಂಗಿಲ್ಲ ಫ್ರೆಂಡ್. <clears throat> ನಿಮ್ಮೊಂದು ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿ ಡೈರೆಕ್ಟ್ ಆಗಿ ನಿಮ್ಮೊಂದು ಚಾನಲ್ ಓಪನ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಆ ರೀತಿ <clears throat> subscribers ಭಾಳ ದಿವಸ ಇರಲ್ಲ. ನೀವೇನಾದ್ರೂ ಆ ರೀತಿ ಮಾಡಬಾರ್ದು. ಈ ರೀತಿ ಮಾಡೋದ್ರಿಂದ ನಿಮ್ಮೊಂದು ಸಬ್ಸ್ಕ್ರೈಬರ್ಸ್ ಕಾಯಂ ಇರುತ್ತಾರೆ ಫ್ರೆಂಡ್. ಯಾವ ರೀತಿ ಅಂದ್ರೆ, ನಿಮ್ಮ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನೀವು ಹೇಳ್ತಿರಲ್ಲ, ಅವ್ರಿಗೆ ಶೇರ್ ಮಾಡಿ. ಶೇರ್ ಮಾಡಿ ಆ ಒಂದು ವಿಡಿಯೋನ ಫುಲ್ ನೋಡಿ ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ಆ ಒಂದು ಸಬ್ಸ್ಕ್ರೈಬರ್ಸ್ ಕಾಯಮಾಗಿ ಉಳಿಯುತ್ತೆ ಫ್ರೆಂಡ್. ಇದು ಎರಡನೇ ರೀಸನ್. ಇಷ್ಟು ದಿವಸ ನೀವು ಡೈರೆಕ್ಟ್ ಆಗಿ ಚಾನಲ್ ಓಪನ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಸ್ಟಾಪ್ ಮಾಡಿ. ಇನ್ಮೇಲೆ ಡೈರೆಕ್ಟ್ ಆಗಿ ವಿಡಿಯೋ ಲಿಂಕ್ ಕಳಿಸಿ, ಲಿಂಕ್ ಮುಖಾಂತರ ಅವ್ರನ್ನ ವಿಡಿಯೋ ಓಪನ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿ ಓಕೆ ಆಗುತ್ತೆ. ಮೂರನೇ ರೀಸನ್ ಏನಪ್ಪಾ ಅಂದ್ರೆ, ಈ ಒಂದು ತಪ್ಪು ಯಾರು ಕೂಡ <clears throat> ಜಾಸ್ತಿ ಆಗಲ್ಲ. ಅಂದ್ರೆ ಈ ರೀತಿ ಯಾರು ಕೂಡ ಮಾಡಲ್ಲ. ನಿಮ್ಗೆ ಯಾವ ರೀತಿ ಅಂದ್ರೆ, ನಿಮ್ಮ ಚಾನಲ್ನ ಇಷ್ಟಪಟ್ಟಿರ್ತಾರೆ ಫ್ರೆಂಡ್, ನಿಮ್ಮ ಚಾನಲ್ನ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ. ಆದ್ರೆ ನಿಮ್ಮ ಒಂದು ಚಾನಲ್ ಯಾಕೋ ಬೋರ್ ಅನಿಸುತ್ತೆ ಅಥವಾ ನೀವು ಮಾಡಿರೋಂಥ ಕಂಟೆಂಟ್ ಇಷ್ಟ <clears throat> ಆ ಬರ್ಬರ್ತಾ ಇಷ್ಟ ಆಗ್ತಿರಲ್ಲ, ಅಂಥವ್ರು ಅನ್ಸಬ್ಸ್ಕ್ರೈಬರ್ಸ್ ಮಾಡೋಕೆ ಕೂಡ <clears throat> ಮಾಡ್ತಾರೆ ಫ್ರೆಂಡ್. ಅಂಥವ್ರು ಕಮ್ಮಿ, ಭಾಳ ಜನ ಮಾಡಲ್ಲ. ಅದಕ್ಕೆ ಒಬ್ಬೊಬ್ರು ಇರ್ತಾರೆ. ಆ ರೀತಿ ಮಾಡೋದ್ರಿಂದ ನಿಮ್ಮೊಂದು ಚಾನಲ್ನಲ್ಲಿ ಸಬ್ಸ್ಕ್ರೈಬರ್ಸ್ ಲೆಸ್ ಆಗ್ತಾ ಇರುತ್ತೆ. ಈ ರೀತಿ ತಪ್ಪು ಮಾಡಲ್ಲ. ರೀಸನ್ ಎರಡನೇ ಇದಿರಲ್ಲ, ನೀವು ದುಡ್ಡು ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಹಾಗೆ ನಿಮ್ಮೊಂದು ಚಾನಲ್ ಡೈರೆಕ್ಟಾಗಿ ಸರ್ಚ್ ಮಾಡಿ ಪ್ರೊಫೈಲ್ನ ಓಪನ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡೋದು. ಈ ರೀತಿ ಎರಡರಿಂದ ಪ್ರಾಬ್ಲಮ್ ಆಗುತ್ತೆ. ಮೂರನೇದು ಭಾಳ ಆಗಲ್ಲ, ಬೇಕಂತ ಯಾರು ಕೂಡ ಅನ್ಸಬ್ಸ್ಕ್ರೈಬ್ ಮಾಡಲ್ಲ. ಆದ್ರೆ ಈ ಒಂದು ರೀಸನ್, ಎರಡು ರೀಸನ್ ಕೂಡ ತಪ್ಪು ಮಾಡಬೇಡಿ. ಒಂದನೇದು ಎರಡನೇ ತಪ್ಪು ಮಾಡ್ಕೋಬೇಡಿ. ಈ ರೀತಿ ತಪ್ಪು ಮಾಡೋದ್ರಿಂದ ಈ ರೀತಿ ಸಮಸ್ಯೆ ಆಗ್ತಾ ಇರುತ್ತೆ ನಿಮ್ಮ ಒಂದು ಚಾನಲ್ ಅಲ್ಲಿ. ಫ್ರೆಂಡ್, ನೀವು ಚೆನ್ನಾಗಿರುವಂತ ಕಂಟೆಂಟ್ ಹಾಕಿ, ಜನಕ್ಕೆ ಇಷ್ಟ ಆಗಂತ ಕಂಟೆಂಟ್ ಹಾಕಿ, ಒಂದ್ ತಿಂಗಳಾದ ಎರಡು ತಿಂಗಳಾದ ಚೆನ್ನಾಗಿರುವಂತ ಕಂಟೆಂಟ್ ನಿಮ್ಮ ಎಫರ್ಟ್ ಇರಲಿ, ಆಟೋಮೆಟಿಕ್ ಆಗಿ ಸಬ್ಸ್ಕ್ರೈಬ್ ಬರ್ತಾ ಇರುತ್ತೆ ಫ್ರೆಂಡ್. ಟೋಟಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಅರ್ಥ ಅಂತ ತಿಳ್ಕೊಂತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ಅಂತ ಹೇಳಿ ಬಾಯ್.